ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಮ್ಯಾಗ್ನೆಟಿಕ್ ಮೆಟೀರಿಯಲ್ಸ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, poles of magnet four point two ನೋಡಿ. ಪೋಲ್ಸ್ ಆಫ್ ಮ್ಯಾಗ್ನೆಟ್ ಅಂದರೆ ಕಾಂತದ ಧ್ರುವಗಳು. ಪೋಲ್ಸ್ ಅಂದರೆ ಧ್ರುವಗಳು ಅಂತ ಹೇಳಿ ಕರೀತಾರೆ. ಪೋಲ್ಸ್ ಆಫ್ ಮ್ಯಾಗ್ನೆಟ್ ಅಂದರೆ ಮ್ಯಾಗ್ನೆಟ್, ಆ ಮ್ಯಾಗ್ನೆಟ್ನ ಧ್ರುವಗಳು ಹೇಗಿರುತ್ತೆ, ಆ ಒಂದು ಕಾಂತದ ಧ್ರುವಗಳು ಏನು, ಅದಕ್ಕೆ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಫೋರ್ ಪಾಯಿಂಟ್ ಟೂ ನೋಡಿ. Let us investigate, ನಾವು ತಿಳ್ಕೊಳ್ಳೋಣ. Spread some iron filings, very small pieces of iron on a sheet of paper. ಇದು ಸಾಮಾನ್ಯವಾಗಿ ಎಲ್ಲರೂ ಮಾಡಿರ್ತೀರ. ಒಂದು ಶೀಟ್ ಆಫ್ ಪೇಪರ್ನ ತಗೊಳ್ತೀರಾ, ಅದರಲ್ಲೇನೋ ಒಂದು ಕಾಗದದ ಹಾಳೆ ಮೇಲೆ ಕಬ್ಬಿಣದ ರಜಗಳನ್ನು, ಕಬ್ಬಿಣದ ಪುಡಿಗಳನ್ನು ಹರಡಿ, ಕಬ್ಬಿಣದ ಪೀಸಸ್ಗಳನ್ನ. Place a bar magnet over them. ಏನು ಮಾಡಿ, ಕಾಗದದ ಮೇಲೆ ಒಂದು ದಂಡ ಕಾಂತವನ್ನು, ಅಂದರೆ ಬಾರ್ ಮ್ಯಾಗ್ನೆಟ್ ಇರುತ್ತಲ್ಲ, ಈ ರೀತಿ ಬಾರ್ ಮ್ಯಾಗ್ನೆಟ್ ಈ ಥರ ಇರೋದನ್ನು ಇದನ್ನು ಇಡಿ. Tap the paper and observe carefully what happens to the iron fillings. ನೀವು ಐರನ್ ಫಿಲ್ಲಿಂಗ್ಸು, ಆ ಕಬ್ಬಿಣದ ಆ ಕಾಗದದ ಮೇಲೆ ಕಬ್ಬಿಣದ ಪುಡಿಯನ್ನು ಹಾಕ್ಬಿಟ್ಟು ಆಮೇಲೆ ಏನು ಮಾಡ್ತೀರಾ, ದಂಡಕಾಂತವನ್ನು ಇಡ್ತೀರಲ್ಲ, ಇಟ್ಟ ನಂತರ ಕಬ್ಬಿಣದ ರಜೆಗಳು ಏನಾಗುತ್ತೆ ಅಂತ ಎಚ್ಚರಿಕೆಯಿಂದ ಗಮನಿಸಿ. ಇದೊಂದು ಪೇಪರ್ ಮೇಲೆ ಸುಮ್ಮನೆ ಕಬ್ಬಿಣದ ಪುಡಿ ಎಲ್ಲ ಒಂದು ಕಡೆ ಇಟ್ಟಿರ್ತೀರ, ಅದ್ರ ಮೇಲೆ ಬಾರ್ ಮ್ಯಾಗ್ನೆಟ್, ಆಮೇಲೆ ಏನಾಗುತ್ತೆ ಇದನ್ನು ನೀಟಾಗಿ ಅಬ್ಸರ್ವ್ ಮಾಡಿ ಅಂತ ಹೇಳಿ ಕೇಳ್ತಿದ್ದಾರೆ. ಅಬ್ಸರ್ವ್ ಮಾಡೋಕ್ಕೆ. Do you observe anything special about the way they stick to the magnet? ನೀವು ಆ ಕಬ್ಬಿಣದ ರಜೆಗಳು ಆ ಕಾಂತಕ್ಕೆ ಯಾವ ರೀತಿಯಲ್ಲಿ ಅಂಟ್ಕೊಂಡಿದೆ ಅಂತ ಏನಾದರೂ ವಿಶೇಷತೆ, ಅಂಟ್ಕೊಂಡಿರೋದ್ರಲ್ಲಿ ಏನಾದರೂ ವಿಶೇಷತೆಯನ್ನು ಕಾಣಿಸ್ತಾ ಇದೆಯಾ ನಿಮಗೆ? ಕಬ್ಬಿಣದ ರಜತ ರಜಗಳು ಅನ್ ಅಂಟ್ಕೊಂಡಿದೆಯಲ್ಲ ಆ ಮ್ಯಾಗ್ನೆಟ್ಗೆ, ಅದಕ್ಕೆ ಏನಾದರೂ ವಿಶೇಷವಾಗಿ ಏನಾದರೂ ಕಾಣಿಸ್ತಿದೆಯಾ? Do the iron filling stick all over the magnet uniformly? ಅಂದರೆ ಕಬ್ಬಿಣದ ತುಣುಕುಗಳು, ರಜಗಳು ಕಾಂತದ ಮೇಲ್ಮೈಗೆ ಏಕರೂಪದಲ್ಲಿ ಅಂಟ್ಕೊಂಡಿವೆ, ಒಂದೇ ರೀತಿ ಎಲ್ಲ ಕಡೆ ಅಂಟ್ಕೊಂಡಿದ್ಯಾ ಅಂತೇಳಿ ಕೇಳ್ತಿದ್ದಾರೆ ಆ ಕಬ್ಬಿಣದ ಆ ಚೂರುಗಳು ಆ ಮ್ಯಾಗ್ನೆಟ್ಗೆ. Or do the iron filling stick more at some places? ಅಥವಾ ಕೆಲವು ಜಾಗಕ್ಕೆ ಮಾತ್ರ ಕಾಂತದ ನಿರ್ದಿಷ್ಟ ಭಾಗಕ್ಕೆ, ಯಾವುದೋ ಒಂದು ಬಾರ್ ಮ್ಯಾಗ್ನೆಟ್ ಇದೆಯಲ್ಲ ಅದರ ಯಾವುದೋ ಒಂದು ಭಾಗಕ್ಕೆ ಮಾತ್ರ ಹೆಚ್ಚು ಪ್ರಮಾಣದಲ್ಲಿ ಅಂಟ್ಕೊಂಡಿವೆಯೇ ಅಂತ ಹೇಳ್ತಿದ್ದಾರೆ. We find that maximum iron filling stick near the ends of the bar mag bar magnet. ನಾವಿಲ್ಲಿ ನೋಡ್ತಿರೋ ಹಾಗೆ ಆ ಬಾರ್ ಮ್ಯಾಗ್ನೆಟ್ ಇದೆಯಲ್ಲ ದಂಡಕಾಂತದ ತುದಿಗಳಿಗೆ, ಅಂದರೆ ಈ ಕಡೆ ಒಂದು ತುದಿ, ಈ ಕಡೆ ಒಂದು ತುದಿ, ಈ ತುದಿಗಳಿಗೆ ಹೆಚ್ಚಿನ ಪ್ರಮಾಣದ ಕಬ್ಬಿಣದ ರಜಗಳು ಅಂಟ್ಕೊಂಡಿರೋದನ್ನು ಕಾಣಿಸ್ತಿದೆ. As shown in figure four point. ಈ ಚಿತ್ರದಲ್ಲಿ ಕೊಟ್ಟಿರೋ ಥರನೇ ಅಲ್ಲೂ ಸಹ ಈ ಮಧ್ಯಕ್ಕಿಂತ ಏನು ಈ ಎರಡು ತುದಿಗಳಿಗೆ, ಆ ಕಬ್ ಬಾರ್ ಮ್ಯಾಗ್ನೆಟ್ ದಂಡಾಕಾಂತದ ಎರಡು ಬದಿಗಳಿಗೆ, ಆ ತುದಿಯಲ್ಲಿ ಕಾಂತದ ತುದಿಗಳಿಗೆ ಹೆಚ್ಚಿನ ಪ್ರಮಾಣದ ಕಬ್ಬಿಣದ ರಜಗಳು ಅಂಟಿಕೊಂಡಿರೋದು ಕಾಣಿಸ್ತಿದೆ. While a very very few iron filling stick at the remaining part of the magnet. ಆದರೆ ಸ್ವಲ್ಪ ಉಳಿದ ಭಾಗದಲ್ಲಿ, ಅಂದರೆ ಈ ಬಾರ್ ಮ್ಯಾಗ್ನೆಟ್ನ ಇನ್ನು ಈ ಭಾಗಗಳಲ್ಲೇನು ಸ್ವಲ್ಪ ಭಾಗ ಸ್ವಲ್ಪ ಸ್ವಲ್ಪ ಕಬ್ಬಿಣದ ರಜತಗಳು ಈ ಮಧ್ಯಭಾಗದಲ್ಲಿ ಅಂಟ್ಕೊಂಡಿರೋದೇನೋ ಕಾಣಿಸ್ತಿದೆ ಅಲ್ವಾ? ಹಾಗಾದರೆ if we repeat this activity with magnets of other shapes, do we get the same result? ಹಾಗಾದರೆ ಈ ಒಂದು ಆ್ಯಕ್ಟಿವಿಟಿನ ಈಗ ಮಾಡಿದ್ವಲ್ಲ ಈ ಚಟುವಟಿಕೆಯನ್ನು ಬೇರೆ ರೀತಿಯ ಆಕಾರದ ಕಾಂತ ಬಳಸಿ, ಅಂದರೆ ಬಾರ್ ಮ್ಯಾಗ್ನೆಟ್ ಇದೆ, ಇಲ್ಲಿ ನೀವು ಆಗಲೇ ಫಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. ಈ ಮ್ಯಾಗ್ನೆಟಲ್ಲೇ ಈ ರೀತಿ ಈಗ ಇದನ್ನು ತೊಗೊಂಡಿದ್ದು ನಾವು ಬಾರ್ ಮ್ಯಾಗ್ನೆಟ್ಟು, ಅಲ್ಲಿ ಈ ಕಡೆ ತುದಿಗಳಿಗೆ ಮಾತ್ರ ಆ ಕಬ್ಬಿಣದ ರಜಗಳು ಅಂಟ್ಕೊಂಡಿದೆ. ಹಾಗಾದರೆ ಬೇರೆ ಬೇರೆ ಇದು ಯು ಶೇಪ್ಡ್ ಇದೆ, ರಿಂಗ್ ಮ್ಯಾಗ್ನೆಟ್ ಇದೆ, ಇವುಗಳನ್ನ ತೆಗೆದುಕೊಂಡು ಈ ಆ್ಯಕ್ಟಿವಿಟಿನ ಮಾಡಿದ್ರು ರಿಸಲ್ಟ್ ಅದರ ಬೇರೆ ರೀತಿ ಕಾಂತದ ಆಕಾರವನ್ನು ಬಳಸಿ ಈ ಚಟುವಟಿಕೆಯನ್ನು ಮಾಡಿದ್ರು ಸಹ ಇದೇ ಫಲಿತಾಂಶ ಬರುತ್ತಾ ಅಂತೇಳಿ ಅವಳು ಕ್ವಶನ್ನ ಕೇಳ್ತಿದ್ದಾಳೆ. ನೋಡಿ, iron filling sticking to a bar magnet, bar ದಂಡಾಕಾಂತಕ್ಕೆ ಕಬ್ಬಿಣದ ರಜಗಳು ಅಂಟಿಕೊಂಡಿರುವುದು. These ends of the magnet are called the two poles of the magnet. ಅಂದರೆ ಕಾಂತದ ಈ ರೀತಿ, ಅಂದರೆ ಮ್ಯಾಗ್ನೆಟನ್ನ ಈ ಈ ರೀತಿ ತುದಿಗಳನ್ನು ತುದಿಗಳಿಗೆ ಆ ಕಾಂತದ ಎರಡು ಧ್ರುವಗಳಿಗೆ ಅಂಟ್ಕೊಂಡಿರುತ್ತಲ್ಲ, ಅಂದರೆ ಈ ಚಿತ್ರದಲ್ಲಿ ತೋರಿಸಿರೋ ಥರ ಕಬ್ಬಿಣದ ರಜಗಳು ಕಾಂತದ ತುದಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಂಟ್ಕೊಂಡಿರುತ್ತೆ. ಅದೇ ಅರ್ಥ ಆಯ್ತಾ? These ends of the magnet are called the two poles of the magnet. ಅಂದರೆ ಈ ಮ್ಯಾಗ್ನೆಟ್ನ ಈ ತುದಿಗಳನ್ನು ಕಾಂತದ ಎರಡು ಧ್ರುವಗಳು ಅಂತ ಕರೀತಾರೆ. ಮ್ಯಾಗ್ನೆಟ್ನ ಎರಡು ತುದಿಗಳು, ಈ ಕಡೆ ಒಂದು ತುದಿ, ಈ ಕಡೆ ಇದನ್ನ ಎರಡು ಧ್ರುವಗಳು, ಟೂ ಪೋಲ್ಸ್. ಅರ್ಥ ಆಯ್ತಾ? Two poles of the magnet ಅಂತಾರೆ. ಏನು ಆ ಟೂ ಪೋಲ್ಸ್ ಏನು? The north pole and the south pole. ಆ ಎರಡು ತುದಿಗಳಿಗೆ ಏನಂತ ಹೆಸರು? ಒಂದು ನಾರ್ತ್ ಪೋಲು, ಇನ್ನೊಂದು ಸೌತ್ ಪೋಲ್. ಒಂದು ಏನು ಉತ್ತರ ಧ್ರುವ, ಇನ್ನೊಂದು ದಕ್ಷಿಣ ಧ್ರುವ. ಒಂದು ಸೌತ್ ಪೋಲ್ ದಕ್ಷಿಣ ಧ್ರುವ, ಇನ್ನೊಂದು ನಾರ್ತ್ ಪೋಲ್ ಅಂತೇಳಿ ಈ ಮ್ಯಾಗ್ನೆಟ್ ಬಾರ್ ಮ್ಯಾಗ್ನೆಟ್ನ ಎರಡು ತುದಿಗಳಿಗೆ ಹೆಸರು. Most of the iron filings stick to the poles of a magnet of any shape. ಯಾವುದೇ ಆಕಾರದಲ್ಲಿರಲಿ ಮ್ಯಾಗ್ನೆಟ್, ಅದು ಧ್ರುವಗಳಿಗೆ, ಅದರ ಧ್ರುವಗಳಿಗೆ ಕಬ್ಬಿಣದ ಪುಡಿಗಳು ಹೆಚ್ಚು ಅಂಟ್ಕೊಳ್ಳುತ್ತೆ. ಅದು ಯಾವ ಶೇಪ್ ಆದರೂ ಇರಲಿ ಮ್ಯಾಗ್ನೆಟು. ಈಗ ಇದು ಬಾರ್ ಮ್ಯಾಗ್ನೆಟ್ ಈ ಥರ ಇದೆ, ಅಂದರೆ ದಂಡಾಕಾಂತವಾಗಿ ಈ ರೀತಿ ಯು ಶೇಪ್ ಇದೆ ಅಥವಾ ರೌಂಡ್ ಶೇಪ್ ಇದೆ ಮ್ಯಾಗ್ನೆಟು ಅಂದರೆ ಅದರ ಧ್ರುವಗಳು ತುದಿ ಇರುತ್ತಲ್ಲ ಈ ರೀತಿ ಎಡ್ಜು, ಈ ತುದಿಗಳಿಗೆ ಹೆಚ್ಚಾಗಿ ಕಬ್ಬಿಣದ ರಜೆಗಳು ಅಂಟಿಕೊಳ್ಳುತ್ತೆ. ಅದು ಯಾವ ಆಕಾರದಲ್ಲಿದ್ದರೂ ಕಾಂತಗಳಿಗೆ ಕಬ್ಬಿಣದ ರಜೆಗಳು ಅದರ ತುದಿಗಳಿಗೆ, ಅರ್ಥ ಆಯ್ತಾ? Poles, to the poles of the magnet of the any shape iron filling stick. ಕಬ್ಬಿಣದ ರಜೆಗಳು ಏನು, ಕಬ್ಬಿಣದ ಪುಡಿಗಳು ಹೆಚ್ಚಾಗಿ ಏನು ಯಾವುದೇ ಆಕಾರದ ಕಾಂತಗಳಿದ್ದರೂ ಸಹ ಅವುಗಳ ಧ್ರುವಗಳಿಗೆ ಹೆಚ್ಚು ಅಂಟಿಕೊಳ್ಳುತ್ತದೆ. ಅರ್ಥ ಆಗ್ತಿದೆಯಾ? It is not possible to obtain a magnet with a single pole. ಒಂದೇ ಧ್ರುವ ಇರುವಂತಹ ಕಾಂತವಿರಲು ಸಾಧ್ಯವೇ ಇಲ್ಲ. ಯಾವುದೇ ಮ್ಯಾಗ್ನೆಟ್ ತೊಗೊಂಡ್ರು ಅದು ಒಂದೇ ಒಂದು ಪೋಲ್ ಇದೆ ಅಂತ ನಾವು ಹೇಳೋಕ್ಕೆ ಬರಲ್ಲ. ಒಂದೇ ಒಂದು ಪೋಲ್ ಯಾವುದೇ ಕಾರಣಕ್ಕೂ ಒಂದು ಮ್ಯಾಗ್ನೆಟ್ಗೆ ಇರಲ್ಲ. If a magnet is broken into a small pieces, ಒಂದು ವೇಳೆ ಮ್ಯಾಗ್ನೆಟ್ ಕಾಂತ ಮುರಿದು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿಬಿಟ್ರೆ, north and south poles always ex exist in pairs even in the smallest piece of the magnet. ಆ ಕಾಂತವನ್ನು ಹಲವಾರು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಪೀಸ್ ಪೀಸಾಗಿ ವಿಭಜಿಸಿದರೂ ಸಹ ಪ್ರತಿ ತುಂಡು, ಪ್ರತಿಯೊಂದು ಪೀಸು ಇದನ್ನೇ ಒಂದು ಡಿವೈಡ್ ಮಾಡಿ ಇದನ್ನೇ ಒಂದು ಪೀಸ್ ಮಾಡ್ತೀವಿ ಅಂದ್ಕೊಳ್ಳಿ. ಆ ಪ್ರತಿಯೊಂದು ತುಂಡಿನಲ್ಲೂ ಇನ್ನೂ ಒಂದು ಒಂದು ಉತ್ತರ ಧ್ರುವ ಇರುತ್ತೆ, ಒಂದು ನಾರ್ತ್ ಪೋಲ್ ಇರುತ್ತೆ, ಒಂದು ಸೌತ್ ಪೋಲ್ ಮತ್ತು ನಾರ್ತ್ ಪೋಲ್. ಪ್ರತಿಯೊಂದು ತುಂಡಿನಲ್ಲೂ ದಕ್ಷಿಣ ಧ್ರುವ ಉತ್ತರ ಧ್ರುವಗಳು ಯಾವಾಗಲೂ ಅಸ್ತಿತ್ವದಲ್ಲಿರುತ್ತೆ. ಆಯಿತಾ? A single north pole or a south pole cannot exist. ಯಾವುದೇ ಕಾರಣಕ್ಕೂ ಒಂದೇ ಒಂದು ಉತ್ತರ ಧ್ರುವ ಮಾತ್ರ ಅಥವಾ ಒಂದೇ ಒಂದು ದಕ್ಷಿಣ ಧ್ರುವ ಮಾತ್ರ ಹೊಂದಿರುವ ಕಾಂತಗಳು ಇರೋದಕ್ಕೆ ಸಾಧ್ಯನೇ ಇಲ್ಲ. ಆಯಿತಾ? Can we find a magnet with a single pole? ಇಲ್ಲಿ ಮತ್ತೆ ಕ್ವಶನ್ ಕೇಳ್ತಿದ್ದಾರೆ, ಒಂದು ಧ್ರುವ ಇರ್ತ ಒಂದೇ ಒಂದು ಧ್ರುವ ಮಾತ್ರ ಹೊಂದಿರುವಂತಹ ಕಾಂತ ಇರಬಹುದೇ? ಖಂಡಿತ ಇಲ್ಲ, is not possible. Four point three ನೋಡಿ, ಫೈಂಡಿಂಗ್ ಡೈರೆಕ್ಷನ್ಸ್.
ಆಕ್ಟಿವಿಟಿ ಕೊಟ್ಟಿದ್ದಾರೆ ಒಂದು, ಅದಕ್ಕೆ ಹೇಗೆ ನಾವು ದಿಕ್ಕುಗಳನ್ನು ಕಂಡುಹಿಡಿಯುವುದು ಹೇಗೆ, ಫೈಂಡಿಂಗ್ ಡೈರೆಕ್ಷನ್ ಅಂದರೆ ದಿಕ್ಕುಗಳನ್ನು ಕಂಡುಹಿಡಿಯುವುದು ಹೇಗೆ, ಅದಕ್ಕೊಂದು activity four point three let us experiment. ನಾವೀಗ ಪ್ರಯೋಗ ಮಾಡೋದ್ರ ಮೂಲಕ ತಿಳ್ಕೊಳ್ಳೋಣ. See, suspend a bar magnet with a thread tied to the middle of the magnet as shown in figure four point five. You may need to adjust the position of the string till the magnet is balanced horizontally. ಏನು ಮಾಡಿ, ಫೋರ್ ಪಾಯಿಂಟ್ ಫೈವ್ ಚಿತ್ರದಲ್ಲಿ, ಇಲ್ಲಿ ಫೋರ್ ಪಾಯಿಂಟ್ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಈ ಚಿತ್ರದಲ್ಲಿ ಕೊಟ್ಟಿರೋ ಥರ ಒಂದು ದಂಡಾಕಾಂತದ ಮಧ್ಯಭಾಗಕ್ಕೆ ಒಂದು ದಾರವನ್ನು ಕಟ್ಟಿ. ಇದೊಂದು ಬಾರ್ ಮ್ಯಾಗ್ನೆಟ್ ತಗೊಂಡಿದ್ದಾರೆ, ಇಲ್ಲಿ ಮಧ್ಯಕ್ಕೇನೋ ಒಂದು ದಾರವನ್ನು ಕಟ್ಟಿದ್ದಾರೆ, ಸ್ವತಂತ್ರವಾಗಿ ಕಟ್ಟಿ ಅದನ್ನು ಒಂದು ಟೇಬಲಿಂದ ತೂಗ್ಬಿಟ್ಟಿದ್ದಾರೆ. ಈ ರೀತಿ ನೇತಾ ನೇತಾಡೋಕ್ಕೆ ಬಿಟ್ಟಿದ್ದಾರೆ. ಆ ದಾರವನ್ನು ಹೊಂದಿಸುವುದರ ಮೂಲಕ ಆ ಕಾಂತವು ನೆಲದೊಂದಿಗೆ ಸಮಾನಾಂತರವಾದ ಸಮತೋಲನದಲ್ಲಿ ಇರುವಂತೆ ನೋಡ್ಕೊಳ್ಳಿ. ಅಂದರೆ ಈ ನೆಲಕ್ಕೆ, ಇಲ್ಲಿರ್ತಕ್ಕಂಥ ಜಾಗಕ್ಕೆ ಸಮಾನವಾಗಿ ನೆಲ ತೂಗುಬಿಟ್ಟಿರೋದಕ್ಕೂ ನೆಲಕ್ಕೂ ಸಮಾನವಾಗಿದೆಯಾ ಅದನ್ನೇ ಒಂದ್ಸಲ ಗಮನಿಸಿ ನೋಡ್ಕೊಳ್ಳಿ. ಹಾಗೆ ನಾವು rotate the magnet gently in the horizontal direction and let it come to rest. ಈಗೇನು ಮಾಡಿ, ಆ ದಂಡಾಕಾಂತವನ್ನು ನಿಧಾನವಾಗಿ ಸಮಾಂತರ ಸ್ಥಿತಿಯಲ್ಲೇ ತಿರುಗಿಸಿ, ಕಾಂತ ವಿಶ್ರಾಂತ ಸ್ಥಿತಿಗೆ ಬರಲು ಬಿಡಿ. ನಮ್ಮ ಸಮಾನಾಂತರ ಸ್ಥಿತಿಯಲ್ಲಿ ಅದನ್ನು ತಿರುಗಿಸ್ಬೇಕು. ಒಂದು ಒಂದು ಸಲ ಅದನ್ನು ತಿರುಗಿಸಿ ನಂತರ ಅದನ್ನು ರೆಸ್ಟಿಗೆ ಬರೋಕ್ಕೆ ಒಂದು ಸಲ ತಿರುಗಿಸಿದ ಮೇಲೆ ಅದನ್ನೇನು ಮಾಡಿ, ಈ ರೀತಿ ತಿರುಗಿಸಿದ ನಂತರ ಅದನ್ನು ರೆಸ್ಟಿಗೆ ಮತ್ತೆ ರೆಸ್ಟ್ ಆದಕ್ಕೆ ವಿಶ್ರಾಂತಿ ಸ್ಥಿತಿಗೆ ಬರೋದಕ್ಕೆ ಬಿಡಿ. Mark the position corresponding to the ends of the magnet on the ground or a or on a piece of paper stuck on the stuck to the ground. ಕಾಂತದ ತುದಿಗಳ ಸ್ಥಾನಗಳನ್ನು ನೆಲದ ಮೇಲೆ ಗುರುತಿಸಿ. ಯಾವ್ಯಾವ ಡೈರೆಕ್ಷನ್ಗೆ ಅದು ಕಾಂತ ನಿಂತ್ಕೊಳ್ತು ಅಂತ ಇಲ್ಲಿ ಗುರುತು ಮಾಡಿದ್ದಾರೆ ನೋಡಿ, ಈ ರೀತಿ ಅದನ್ನು ಗುರುತಿಸಿ. ಅದೊಂದು ರೌಂಡ್ ಸುತ್ತಿಸ್ಬಿಟ್ಟು ಬಿಟ್ಟ ನಂತರ ಆ ಕಾಂತದ ತುದಿಗಳ ಸ್ಥಾನವನ್ನು ನೆಲದ ಮೇಲೆ ಗುರುತಿಸಿ, ನೆಲದ ಮೇಲೆ ಹಾಳೆಯನ್ನಿಟ್ಟು ಗುರುತಿಸಬಹುದು. ಈ ಚಿತ್ರದಲ್ಲಿ ಕೊಟ್ಟಿರೋ ಒಂದು ಪೇಪರ್ ಇಟ್ಟು ಈ ರೀತಿ ಗುರುತಿಸ್ಬೋದು. ಇದು ಕಾಂತವು ವಿಶ್ರಾಂತಿಗೆ ಬರುವ ದಿಕ್ಕಾಗಿದೆ. ಅಂದರೆ ಅದು ಗುರುತಿಸಿದಾಗ ಕಾಂತ ಯಾವ ದಿಕ್ಕಿಗೆ ವಿಶ್ರಾಂತಿಗೆ ಬರುತ್ತೆ ಅಂತ ನೀವು ತಿಳ್ಕೊಬೋದು. ದಿಕ್ಕುಗಳನ್ನ ಗುರುತಿಸಿ ಪೇಪರಲ್ಲಿ ಇಲ್ಲಿ ಇಟ್ಬಿಟ್ರೆ ಇದು ಯಾವ ಕಾಂತ, ಈ ಮ್ಯಾಗ್ನೆಟ್ ಯಾವ ದಿಕ್ಕಿಗೆ ವಿಶ್ರಾಂತಿಗೆ ಬರುತ್ತೆ, ಯಾವ ದಿಕ್ಕಿಗೆ ಅದು ವಿಶ್ರಾಂತಿಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. Join these two points on the ground with a line. This line indicates the direction along with the magnet comes to rest. ಅಂದರೆ ನಾವು ಆ ಹಾಳೆಯಲ್ಲಿ ಗುರುತಿಸುತ್ತಿದ್ದೇವಲ್ಲ, ಗುರ್ತಿ.
ಗುರುತಿಸಿರ್ತಕ್ಕಂಥದ್ದು ಆ ಕಾಂತ ಮ್ಯಾಗ್ನೆಟ್ ವಿಶ್ರಾಂತಿಗೆ ಬರ್ತಕ್ಕಂಥ ಒಂದು ದಿಕ್ಕಾಗಿರುತ್ತೆ ಗುರುತಿಸಿರೋದು. Now again rotate the magnet by giving a gentle push at its one end and it wait till it comes to rest. ಈಗ ಏನು ಮಾಡಿ, ಆ ದಂಡಾಕಾಂತದ ಒಂದು ತುದಿಯನ್ನು ನಿಧಾನವಾಗಿ ತಳ್ಳಿ. ಇದು ಎಡ್ಜ್ ಇರುತ್ತಲ್ಲ, ಆಗ ತಿರುಗಿಸಿದ್ರಿ, ಈಗ ಇದನ್ನ ತಳ್ಳಿ ಈ ಒಂದು ಒಂದು ತುದಿಯಿಂದ, ಈ ಕಡೆ ತುದಿಯಿಂದನೋ ಆ ಕಡೆ ತುದಿಯಿಂದ ಸುಮ್ಮನೆ ಟಚ್ ಮಾಡಿ ತಳ್ಳಿ, ಆಯ್ತಾ, ಪುಷ್ ಮಾಡಿ. Its one end wait till it comes to rest. ಆ ರೀತಿ ತಳ್ಳಿದ ಮೇಲೆ ಆ ಕಾಂತ ವಿಶ್ರಾಂತ ಸ್ಥಿತಿಗೆ ಬರೋವರೆಗೂ ಕಾಯಿರಿ. ಆ ರೀತಿ ಒಂದ್ಸಲ ಟಚ್ ಮಾಡಿ ತಳ್ಳಿದ ನಂತರ ಮತ್ತೆ ನಿಂತ್ಕೊಳ್ಳೋವರೆಗೂ ಕಾಯಿರಿ, ಅದು ಮತ್ತೆ ಅಳ್ಳಾಡದೆ ನಿಂತ್ಕೊಳ್ಳೋವರೆಗೂ. Does the magnet rest along the same line? ಆವಾಗ ತಿರುಗಿಸ್ಬಿಟ್ಟಾಗ ಬಂದು ನಿಂತಿತ್ತಲ್ಲ, ಅದೇ ಥರ ಮೊದ ಆ ಕಾಂತ ಮ್ಯಾಗ್ನೆಟ್ಟು ಮೊದಲಿನಂತೆಯೇ ವಿಶ್ರಾಂತ ಸ್ಥಿತಿಗೆ ಬಂತೆ ಹ್ಮ್ ಅಂತ ಕೇಳ್ತಿದ್ದಾರೆ. What direction does this line indicate along which the magnet rest? How can we find it out? ಹಾಗಾದರೆ ಆ ಕಾಂತ ವಿಶ್ರಾಂತಿ ಸ್ಥಿತಿಗೆ ಬರುವ ಗೆರೆಯು ಯಾವ ದಿಕ್ಕನ್ನು ತೋರಿಸುತ್ತೆ, ಅದನ್ನು ನಾವು ಹೇಗೆ ಪತ್ತೆ ಹಚ್ಚೋದು? ಈಗ ಯಾವುದೋ ಒಂದು ಡೈರೆಕ್ಷನಲ್ಲಿ ನಿಂತ್ಕೋತು. ಇಲ್ಲಿ ನಾವು ನಾಲ್ಕು ಕಡೆ ಈ ರೀತಿ ಗುರುತು ಮಾಡಿಬಿಟ್ಟಿದ್ದೀವಿ ಒಂದು ಹಾಳೆಯಲ್ಲಿ ಅಲ್ವಾ? ಆದರೆ ಈಗ ಅದು ಯಾವುದೋ ಒಂದು ದಿಕ್ಕಿನಲ್ಲಿ ನಿಂತ್ಕೊಳ್ತಿದೆ. ಹಾಗಾದರೆ ಅದು ಯಾವ ದಿಕ್ಕು ಅಂತ ನಾವು ಹೇಗೆ ಕಂಡುಹಿಡಿಯೋದು ಅಂತ ಕೇಳ್ತಿದ್ದಾರೆ. ಇಲ್ಲಿ if we have noticed the direction where the sun rises or sets, we have an approximate idea of where east or west is. ಅಂದರೆ ಸೂರ್ಯನ ಉದಿಸುವ ಮತ್ತು ಮುಳುಗುವ ದಿಕ್ಕುಗಳು ಪರಿಚಯವಿದ್ದರೆ ನಾವು ಸುಲಭವಾಗಿ ಈಸ್ಟ್ ವೆಸ್ಟ್ ಅಂದರೆ ಪೂರ್ವ ಮತ್ತು ಪಶ್ಚಿಮದ ದಿಕ್ಕನ್ನು ಗುರುತಿಸಬಹುದು. Hence we can locate the direction along which the magnet rest. ಆಗ ನಾವೇನು ಮಾಡ್ಬೋದು, ಪಶ್ಚಿಮ ಮತ್ತು ಪೂರ್ವ ಗೊತ್ತಿದ್ದರೆ ಕಾಂತ ವಿಶ್ರಾಂತಿ ಸ್ಥಿತಿಗೆ ಬರುವ ದಿಕ್ಕನ್ನು ಸಹ ಗುರುತಿಸ್ಬೋದು. ಈಗ ಸೂರ್ಯ, ಆಗ ಈಸ್ಟ್ ವೆಸ್ಟ್, ಸೂರ್ಯ ಹುಟ್ಟೋದು ಯಾವಾಗಲೂ ಏನು ಪೂರ್ವ ದಿಕ್ಕು ಅಲ್ವಾ? ಪೂರ್ವ ದಿಕ್ಕಿಗೆ ಹುಟ್ಟುತ್ತಾನೆ ಅಂತ ಅಂದರೆ ಈಸ್ಟ್ ಡೈರೆಕ್ಷನ್ ಅಥವಾ ವೆಸ್ಟ್ ಡೈರೆಕ್ಷನ್ ಅಂತ ನಾವು ಅಂದ್ಕೊಂಡ್ರೆ ಇಲ್ಲಿ ಏನಾಗುತ್ತೆ, ಪೂರ್ವ ಮತ್ತು ಪಶ್ಚಿಮ, ಈಸ್ಟ್. ಈಗ ಒಂದು ಡೈರೆಕ್ಷನಲ್ಲಿ ಈ ಕಡೆ ಈಸ್ಟ್ ಅಂತ ಅಂದ್ಕೊಳ್ಳಿ, ಈ ಕಡೆ ವೆಸ್ಟ್ ಅಂತ ಅಂದ್ಕೊಳ್ಳಿ, ಅರ್ಥ ಆಯ್ತಾ? ಇದು ವೆಸ್ಟ್, ಇದು ಈಸ್ಟ್. ಸಣ್ಣ ನಿಮ್ಮಲ್ಲಿ ಯಾವ ಕಡೆ ಹುಟ್ಟುತ್ತಾನೆ? ಈಸ್ಟಲ್ಲೇ ಅಲ್ವಾ ಎಲ್ಲರಿಗೂ ಹುಟ್ಟೋದು. ಒಬ್ಬೊಬ್ರಿಗೆ ಒಂದೊಂದು ಡೈರೆಕ್ಷನ್ ಬರುತ್ತೆ, ಒಂದೊಂದು ಕಡೆ ಈ ಕಡೆ ಈಸ್ಟ್ ಬರುತ್ತೆ. ಈ ಈಸ್ಟಲ್ಲಿ ಇಲ್ಲಿ ಸೂರ್ಯ ಹುಟ್ಟುತ್ತಾನೆ, ಸೂರ್ಯ ಎಲ್ಲಿ ಮುಳುಗ್ತಾನೆ ವೆಸ್ಟಲ್ಲಿ ಅಂತಾರೆ. ಆ ಮ್ಯಾಗ್ನೆಟ್ಟು ಇಲ್ಲಿ ಈ ಇಲ್ಲೆಲ್ಲೋ ನಿಂತ್ಕೋತು ಅಥವಾ ಇಲ್ಲೆಲ್ಲೋ ನಿಲ್ ನಿಂತ್ಕೋತು ಈ ಡೈರೆಕ್ಷನಲ್ಲಿ ಅಂದರೆ ನಮಗೆ ಈಸ್ಟ್ ವೆಸ್ಟ್, ಪೂರ್ವ ಮತ್ತು ಪಶ್ಚಿಮ ಇವೆರಡು ಗೊತ್ತಿದ್ರೆ ಸಾಕು. ಇನ್ನು ಉಳಿದಂಥ ದಿಕ್ಕುಗಳು ಇಲ್ಲಿ ನಾರ್ತ್ ಇದು ಅಲ್ವಾ, ಉತ್ತರ ಅಂತ. ಇಲ್ಲಿ ನಿಂತ್ಕೊಂಡ್ರೆ ನಾರ್ತ್ ಅಂತ ಹೇಳ್ಬೋದು, ದಕ್ಷಿಣ ಸೌತ್ ಅಂತ ಹೇಳ್ಬೋದು. ಅಥವಾ ಇಲ್ಲಿಗೆ ನಿಂತ್ಕೋತೇನೆ ನಾರ್ತ್ ಈಸ್ಟ್, ಈಶಾನ್ಯ, ಈಶಾನ್ಯ ಮೂಲೆ ಅಂತ ಹೇಳ್ಬೋದು. ಈ ರೀತಿ ನಾವು ಪೂರ್ವ ಪಶ್ಚಿಮ ಒಂದು ದಿಕ್ಕುಗಳು ಗೊತ್ತಿದ್ರೆ, ಸನ್ಸೆಟ್ಟು ಸನ್ರೈಸ್ ಆಗೋದು ಅದೆರಡು ದಿಕ್ಕುಗಳು ಗೊತ್ತಿದ್ರೆ ನಾವು ಸುಲಭವಾಗಿ ಕಾಂತ ಯಾವ ದಿಕ್ಕಿನಲ್ಲಿ ನಿಂತ್ಕೊಳ್ಳುತ್ತೆ ಅಂತೇಳಿ ಗುರುತಿಸ್ಬೋದು ಅಂತೇಳಿ ಹೇಳ್ತಿದ್ದಾರೆ. ಅರ್ಥ ಆಯ್ತಾ? ಅಂದರೆ a freely suspended a bar magnet ಅಂದರೆ ಸ್ವತಂತ್ರವಾಗಿ ತೂಗುಬಿಟ್ಟ ಒಂದು ಕಾಂತ. ಅರ್ಥ ಆಯ್ತಾ? ಇದಿಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಯಾವ್ಯಾವ ಪೋಲು, ಯಾವ್ಯಾವ ದಿಕ್ಕು, ಕಾಂತ ಯಾವ ದಿಕ್ಕಿನಲ್ಲಿ ವಿಶ್ರಾಂತಿ ಸ್ಥಿತಿಗೆ ಬರುತ್ತೆ ಅಂತೇಳಿ ನಾವು ಡಿಸ್ಕಸ್ ಮಾಡೋಣ. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲ್ಲ ಅಂದರೆ ಡಿಸ್ಕಸ್ ಮಾಡಿ, ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವ್ರು ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ. Because ಒಂದ್ಸಲ ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಸೈನ್ಸ್ ಏನಾದ್ರೂ ಎಲ್ಲರೂ ಟಫ್ ಅಂತೀರ, ಸೈನ್ಸು ಅರ್ಥ ಮಾಡ್ಕೊಂಡ್ಬಿಟ್ರೆ ತುಂಬ ಈಸಿ ಸೈನ್ಸು, ಯಾವುದೇ ಕಾರಣಕ್ಕೂ ಕಷ್ಟ ಆಗಲ್ಲ. ಸೊ ಹಾಗಾಗಿ ಆ್ಯಂಡ್ ಅವ್ರಿಗೆ ಶೇರ್ ಮಾಡ್ಕೊಳ್ಳೋಕೆ ಹೇಳಿ, because share ಮಾಡ್ಕೊಂಡ್ರೆ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ನೋಟಿಫಿಕೇಷನ್ ಬರುತ್ತೆ. ಮತ್ತು ಟೂ ತ್ರೀ ಟೈಮ್ ಆಡಿಯೋನ ಹಾಕೊಂಡು ಕೇಳಿ, ಅರ್ಥ ಆಗುತ್ತೆ ನಿಮಗೆ. ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡ್ಕೊಳ್ತಾ ಕೇಳಿ. ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ತಗೊಳ್ಳಿ. Magnet. Name the poles of magnet. ಯಾವುದು poles of magnet? North and south. And explain explain with example. ಇದಕ್ಕೆ ಎಕ್ಸ್ಪ್ಲೈನ್ ಮಾಡಿ. ಇದೇ ಎಕ್ಸ್ಪ್ಲೈನ್ ಅಂದರೆ ಆ್ಯಕ್ಟಿವಿಟಿನೇ ಬಾರ್ ಮ್ಯಾಗ್ನೆಟ್ ತಗೊಳ್ಳೋದು. ಇದನ್ನು ಫುಲ್ ಬರಿಬೇಕು. ಇಲ್ಲೇ ನಾನು ಶಾರ್ಟಾಗಿ ಕೊಡ್ತೀನಿ. Iron where the iron filling stick near the bar magnet. ಎಲ್ಲಿ ಬಾರ್ ಮ್ಯಾಗ್ನೆಟ್ನ ಎಲ್ಲಿ ಐರನ್ ಫಿಲ್ಲಿಂಗ್ಸು ಆಗುತ್ತೆ? The ends of the bar magnet ಅಷ್ಟೇ ಉತ್ತರ. Bar magnet remaining parts of the sorry in the remaining parts of the bar magnet the iron filling stick few or more, a very few iron, ಸ್ವಲ್ಪ ಮಾತ್ರ ಅಂಟಿರುತ್ತೆ ಅದು. Name the poles of magnet. Name the poles of magnet. ಅದಕ್ಕಿಂತ first question, how many poles of magnet? ಮ್ಯಾಗ್ನೆಟಲ್ಲಿ ಎಷ್ಟು ಪೋಲ್ಸ್ ಇರುತ್ತೆ? ಟೂ ಪೋಲ್ಸ್ ಇರುತ್ತೆ. Name the poles of magnet, north pole, south pole. Answer.
In the magnet have contain a single pole. ಮ್ಯಾಗ್ನೆಟಲ್ಲಿ ಯಾವಾಗಲೂ ಸಿಂಗಲ್ ಪೋಲ್ ಇರುತ್ತಾ ಅಂತ ಕೇಳಿ. No, any single pole cannot exist ಅಂತ ಬರೀಬೇಕು. The magnet obtain a single pole. Can magnet obtain a single pole? No, not possible to obtain magnet have a single pole. If the magnet is broken into a smaller piece, each magnet have a single pole. Explain. ಮ್ಯಾಗ್ನೆಟ್ನ ತುಂಡು ತುಂಡಾಗಿ ಕತ್ತರಿಸಿದ್ರೆ ಆ ಮ್ಯಾಗ್ನೆಟ್ಗಳು ಸಿಂಗಲ್ ಪೋಲ್ ಇರುತ್ತಾ ಅಂತ. ನೋ, ಅದನ್ನು ಎಕ್ಸ್ಪ್ಲೈನ್ ಮಾಡಿ. Explain the find explain finding direction. Explain finding direction ಇಷ್ಟು ಬರಿಬೇಕು ಎಕ್ಸ್ಪೆರಿಮೆಂಟು ಅಂದರೆ ಬರೀರಿ, ಇಲ್ಲಾಂದರೆ how to finding the direction of magnet in a freely suspended bar magnet. Freely suspended bar ಮ್ಯಾಗ್ನೆಟಿಂದ direction ಹೇಗೆ, because ಹೇಗೆ ಅಂದರೆ ನಮಗೆ we know we can locate the direction along which the ಅಂದರೆ approximate idea or we where east or west ಅದು ಗೊತ್ತಿದ್ದರೆ ತಿಳಿಬೋದು. ಆಯಿತಾ? ಓಕೆ, ಇಷ್ಟರಲ್ಲಿ ಪ್ಲೇಲಿಸ್ಟ್ ಚೆಕ್ ಮಾಡಿ ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. ಆ್ಯಂಡ್ ನಿಮಗೆ ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲಿ ಹೆಚ್ಚು objective type questions text in ಟೆಕ್ಸ್ಟಲ್ಲಿ question and answers ಮಾಡಿರೋದು ಬೇಕು ಅಂದರೆ ನಾನು ಒಂದು ಲಿಂಕ್ನ ಹಾಕ್ತೀನಿ, ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ. ಅಲ್ಲಿಗೆ ವಿಸಿಟ್ ಮಾಡಿ, ಆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕ್ತೀನಿ. ಅಲ್ಲಿ ನಿಮಗೆ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಿಂದ ತುಂಬ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡಿರೋದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ ಸಿಗುತ್ತೆ. ಓಕೆನಾ? Okay my dear student, thank you.